ಸೊ ಮುಂದಿನ ಸುದ್ದಿಯತ್ತ ಗಮನ ಕೊಡೋಣ. ರಾಜ್ಯ ಸರ್ಕಾರದ ಬಳಿ ಈ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ದುಡ್ಡೇ ಇಲ್ವಾ? ಆ ದುಡ್ಡನ್ನ ಫಲಾನುಭವಿಗಳಿಗೆ ಕೊಡೋ ನಿಟ್ಟಿನಲ್ಲಿ ಅನ್ನುವಂತಹ ಪ್ರಶ್ನೆ ಕಾಡ್ತಾ ಇದೆ. ಕಾರಣ, 3 ತಿಂಗಳಾಯ್ತಂತೆ ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟಂತೆ ದುಡ್ಡೇ ಹೋಗಿಲ್ಲ ಅಕೌಂಟ್ಗಳಿಗೆ. ಹಾಗಾಗಿ 3 ತಿಂಗಳಿನಿಂದ ಇನ್ನೂ ಕೂಡ ರಿಲೀಸ್ ಆಗ್ತಾ ಇಲ್ಲ ಗ್ಯಾರಂಟಿ ಹಣ. ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗ್ಯಾರಂಟಿ ಹಣ ನಮಗೇ ಬರ್ತಾ ಇಲ್ಲ ಅಂತ ಮಹಿಳೆಯರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗೃಹಲಕ್ಷ್ಮಿಯರಿಗೆ ಇನ್ನೂ ಬರಬೇಕಾಗಿದೆ ಅಂತೆ 3 ತಿಂಗಳ ಬಾಕಿ ಹಣ. ಅತ್ತ ಅಭಿವೃದ್ಧಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ ಶಾಸಕರು ಕೂಡ ಬಹಿರಂಗವಾಗಿ ಹೇಳ್ತಿದ್ದಾರೆ. ಶಾಸಕರಿಗೆ ಅನುದಾನ ಕೊಡೋದಕ್ಕೆ ಗ್ಯಾರಂಟಿ ಹಣ ತಡೆ ಹಿಡಿದು ಬಿಟ್ರಾ ಅನ್ನೋದು ಕೂಡ ಪ್ರಶ್ನೆ. ಪ್ರಸ್ತಾವನೆ ಹೋದ್ರೂ ಕೂಡ ಕೇರ್ ಮಾಡ್ತಾ ಇಲ್ಲ ಅಂತೆ ಆರ್ಥಿಕ ಇಲಾಖೆ. ಪ್ರತಿ ತಿಂಗಳು ಹಣ ಕೊಡೋದಕ್ಕೆ ಬೇಕು 2300 ಕೋಟಿ ರೂಪಾಯಿ. ಬಜೆಟ್ನಲ್ಲಿ ಹಣ ಮೀಸಲಿಟ್ಟರೂ ಕೂಡ ಆರ್ಥಿಕ ಇಲಾಖೆಯ ಖಜಾನೆಯಲ್ಲಿ ಹಣವೇ ಇಲ್ವಾ? ಶಾಸಕರಿಗೆ ಅನುದಾನ ಕೊಡೋ ಅನಿವಾರ್ಯತೆಯಲ್ಲಿ ಸಿಎಂ ಸಿದ್ದರಾಮಯ್ಯನವರು ಸಿಲುಕಾಕಿಕೊಂಡಿದ್ದಾರೆ. ಯಾಕಂದ್ರೆ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು, ಜನ ಅದೇ ಕಾರಣಕ್ಕೆ ಶಾಸಕರು ಅಂತ ಆಯ್ಕೆ ಮಾಡಿರ್ತಾರೆ. ಇವರು ನಮ್ಮ ಜನಪ್ರತಿನಿಧಿಗಳು, ಕ್ಷೇತ್ರಗಳನ್ನ ಅಭಿವೃದ್ಧಿ ಮಾಡ್ತಾರೆ, ಅನುದಾನ ತರ್ತಾರೆ, ಒಳ್ಳೆ ಯೋಜನೆಗಳನ್ನ ನಮ್ಮ ಕ್ಷೇತ್ರಗಳಿಗೆ ತರ್ತಾರೆ ಅಂತ. ಬಟ್ ಸ್ವತಃ ಬಹಿರಂಗವಾಗಿ ಶಾಸಕರು ಅನುದಾನನೇ ಬರ್ತಾ ಇಲ್ಲ, ನಮ್ಮ ಕ್ಷೇತ್ರದಲ್ಲಿ ಚರಂಡಿ ಮಾಡಕ್ಕಾಗ್ತಿಲ್ಲ, ಚಿಕ್ಕದೊಂದು ರಸ್ತೆ ನಿರ್ಮಾಣ ಮಾಡಕ್ಕಾಗ್ತಿಲ್ಲ, ನಮ್ಮ ಹತ್ರನೇ ಹಣ ಕೊಡ್ತಾ ಇಲ್ಲ ನಮಗೆ ಸರ್ಕಾರದವರು ಅನ್ನುವಂತಹ ವಿಚಾರಗಳನ್ನ ಬಹಿರಂಗವಾಗಿ ಹೇಳ್ತಿದ್ದಾರೆ. ಹಾಗಾಗಿ ಅನುದಾನವನ್ನ ಕೂಡ ಕೊಡಬೇಕು. ಮತ್ತೊಂದು ಕಡೆ ಗ್ಯಾರಂಟಿ ಯೋಜನೆಗಳು, ಈ Congress ಅಧಿಕಾರಕ್ಕೆ ಬಂದಿದೆ ಅಂದ್ರೆ ಅದಕ್ಕೆ ಪ್ರಮುಖ ಕಾರಣನೇ ಈ ಪಂಚ ಗ್ಯಾರಂಟಿಗಳು. ಪಂಚ ಗ್ಯಾರಂಟಿಗಳನ್ನ ಭರವಸೆಯಾಗಿ ಕೊಟ್ಟು ಜನ ಇವರಿಗೆ ಅತಿ ಹೆಚ್ಚಿನ ಸ್ಥಾನಗಳನ್ನ ಕೊಟ್ಟಿದ್ದು. ಹಾಗಾಗಿ ಅತಿ ಹೆಚ್ಚಿನ ಸ್ಥಾನದ ಮೂಲಕ ಈಗ Congress ಅಧಿಕಾರಕ್ಕೆ ಬಂದ ಬಳಿಕ ಮಾತುಳಿಸ್ಕೊಳ್ಬೇಕಲ್ಲ, ಅದೇ ಪಂಚ ಗ್ಯಾರಂಟಿ ಯೋಜನೆಗಳನ್ನ ಕೂಡ ಜಾರಿಗೆ ತಂದಿದ್ದಾರೆ. ಬಟ್ ಜಾರಿಗೆ ತಂದ್ರೆ ಮುಗಿದು ಹೋಯ್ತಾ? ಅದನ್ನ ಎಷ್ಟು ಚೆನ್ನಾಗಿ ನೀವು ನಿಭಾಯಿಸ್ತಿದ್ದೀರಿ ಅನ್ನೋದು ಕೂಡ ಪ್ರಶ್ನೆ ಅಲ್ವಾ? ಈಗ ನಿಭಾಯಿಸಬೇಕು ಅಂದ್ರೆ ಸರ್ಕಾರದ ಖಜಾನೆಯಲ್ಲಿ ದುಡ್ಡಿರಬೇಕು, ಪ್ರತಿ ತಿಂಗಳು ಕೂಡ ಫಲಾನುಭವಿಗಳ ಅಕೌಂಟ್ಗಳಿಗೆ ದುಡ್ಡು ಹೋಗಬೇಕು. ಬಟ್ 3 ತಿಂಗಳಿನಿಂದ ಗೃಹಲಕ್ಷ್ಮಿ ಹೇಳೋ ಪ್ರಕಾರ, ಅಂದ್ರೆ ಮಹಿಳೆಯರು ಹೇಳೋ ಪ್ರಕಾರ ದುಡ್ಡೇ ಬರ್ತಾ ಇಲ್ಲ ನಮಗೆ ಅಂತ. ಅಲ್ಲಿಗೆ ಬಹಳ ಸ್ಪಷ್ಟ ಅಲ್ವಾ, ರಾಜ್ಯ ಸರ್ಕಾರದ ಬೊಕ್ಕಸ ಖಾಲಿ ಆಗ್ಬಿಟ್ಟಿದೆ. ಈ ಗ್ಯಾರಂಟಿ ಯೋಜನೆಗಳಿಗೆ ಸಂಬಂಧಪಟ್ಟಂತೆ ದುಡ್ಡು ಕೊಡೋಕೆ ಹಣ ಇಲ್ಲ, ಅನುದಾನ ಕೊಡೋಕೆ ಹಣ ಇಲ್ಲ, ಕ್ಷೇತ್ರಗಳ ಅಭಿವೃದ್ಧಿ ಆಗ್ತಾ ಇಲ್ಲ. ಇಷ್ಟೆಲ್ಲ ಗೊತ್ತಿದ್ದು ಕೂಡ ಪಂಚ ಗ್ಯಾರಂಟಿಗಳ ಭರವಸೆ ಯಾಕೆ ಕೊಟ್ರಿ ಅಂತ ವಿಪಕ್ಷಗಳು ಸಹಜವಾಗಿ ಪ್ರಶ್ನೆ ಮಾಡ್ತಾ ಇದೆ.